ಹಲೋ ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ನಿಮಗೆ ನಾಳೆ ಶೇರ್ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿ ಅಥವಾ ನಿಫ್ಟಿ ಯಾವ ರೀತಿಯ ಮೂವ್ಮೆಂಟ್ ಆಗ್ತದೆ ಅಂತ ಹೇಳ್ತೇನೆ. ಇಲ್ಲಿ ಹದಿನೈದು ಜನವರಿ ಟೂ ತೌಸಂಡ್ ಟ್ವೆಂಟಿ ಒನ್ ಬೆಂಗಳೂರಿನಲ್ಲಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಕುಂಡಲಿಯನ್ನು ಹಾಕಬೇಕಾಗುತ್ತೆ. ಆಯ್ತಾ? ಕುಂಡಲಿಯಲ್ಲಿ ರಾ ಕುಜ ಮೇಷದಲ್ಲಿದ್ದಾನೆ, ರಾಹು ಮತ್ತೆ ಕೇತು ವೃಷಭ ಮತ್ತೆ ವೃಶ್ಚಿಕ ಆಕ್ಸಿಸ್, ಶುಕ್ರ ಎಲ್ಲಿದ್ದಾನೆ ಅಂದ್ರೆ ಮೂಲ ಉತ್ತರಾಷಾಢ ಮೂಲ ಶುಕ್ರ ಪೂರ್ವಾಷಾಢ ನಕ್ಷತ್ರ, ಒಳ್ಳೇದು, ಶುಕ್ರನ ನಕ್ಷತ್ರದಲ್ಲಿದ್ದಾನೆ. ಆಮೇಲೆ ರವಿ, ಚಂದ್ರ, ಶನಿ, ಬುಧ, ಗುರು. ಸೊ ಶುಕ್ಲ ತೃತೀಯ ತಿಥಿ ಹದಿನೈದು ಜನವರಿ, ನಾಳೆ ಹದಿನೈದು ಜನವರಿ. ಓಕೆ, ಸೊ ತೃತೀಯ ಶುಕ್ಲ ತೃತೀಯ ಫ್ರೈಡೆ. ಓಕೆ, ಸೊ ಧನಿಷ್ಠ ನಕ್ಷತ್ರ, ಮೂನ್ ಎಂಟರ್ಸ್ ಮೂನ್ ಇನ್ ಧನಿಷ್ಠ ನಕ್ಷತ್ರ. ಆದರೆ ಕೋರ್ಟ್ ಕೋರ್ಟ್ ಸ್ವಾಮಿ ಯಾರು? ಶನಿ. ಕೋ ಕೋರ್ಟ್ ಪಾಲಕ ಮಂಗಲ್, ಯಾಕಂದ್ರೆ ಧನಿಷ್ಠ ನಕ್ಷತ್ರದ ಅಧಿಪತಿ. Okay, the lord of Dhanishta nakshatra, lord of moon, moon's nakshatra becomes court god. Okay, the the lord of Rashi in which moon is occupied, that is Capricorn, the lord is Saturn. Saturn is court Swami or king. It is ruling the Stambha. Okay, so Chandra ನೋಡಿ, ಇಲ್ಲಿ ಚಂದ್ರ ಧನಿಷ್ಠ ನಕ್ಷತ್ರ, ಕುಜ ಕುಜ ಬೇಡ ಈಗ, ಬುಧ ಶ್ರವಣ ನಕ್ಷತ್ರ, ಗುರು ಶ್ರವಣ ನಕ್ಷತ್ರ, ಆಮೇಲೆ ರವಿ ರವಿ ಉತ್ತರಾಷಾಢ ಎರಡನೇ ನಕ್ಷತ್ರ ಎರಡನೇ ಪಾದ, ಆಮೇಲೆ ಇನ್ಯಾರಿದ್ದಾರೆ? ಶನಿ, ಶನಿ ಉತ್ತರಾಷಾಢ ನಾಲ್ಕನೇ ಪಾದ. ಓಕೆ, ಈಗ ಕೋಟಾ ಚಕ್ರಕ್ಕೆ ಹೋಗೋಣ. ನೋಡಿ, ಕೋಟಾ ಚಕ್ರಕ್ಕೆ ಹೋದಾಗ ಯಾವ ರೀತಿ ಇರ್ತದೆ ಅಂತ. ಓಕೆ, ಅದನ್ನೇ ನಾನು ರೈಟಿಂಗ್ ಪ್ಯಾಡ್ ಅಲ್ಲಿ ಈ ರೀತಿ ತೋರಿಸಿದ್ದೇನೆ. ಇಲ್ಲಿ ಹಾಕಿದ್ದಾರೆ ಕೋಟಾ ಪಾಲ, fort god is Mars. Perfect. ಯಾಕಂದ್ರೆ ಇಲ್ಲಿ ಎಂಟ್ರಿ ಯಾವಾಗ ರಾಶಿ ಎಲ್ಲಿರ್ತದೋ, ಚಂದ್ರ ಎಲ್ಲಿರ್ತಾನೋ ಅಲ್ಲಿಂದ entry. Okay, that is Dhanishta, Shatabhisha, Purva Bhadra. ಆಮೇಲೆ ಇಲ್ಲಿ ಇಂದ ಹೊರಗಡೆ ಹೋಗ್ತದೆ, ಮಧ್ಯದಲ್ಲಿ ಹೊರಗಡೆ ಹೋಗ್ತದೆ. ಓಕೆ, ಸೊ ಕಾರ್ನರ್ ಎಲ್ಲ ಎಂಟ್ರಿ ಪಾಯಿಂಟ್ ಮಧ್ಯದಲ್ಲಿ ಹೋಗುದು, ಮಧ್ಯದ ಹಾರಿ. ಇಲ್ಲಿ ನೋಡಿ, ಸ್ತಂಭದಲ್ಲಿ ಶುಕ್ರ ಇದ್ದಾನೆ. ಓಕೆ, ಶುಕ್ರ ಬೆನಿಫಿಟ್. ನಾಳೆ ನೋಡಿ ಗಮ್ಮತ್ತಿದೆ, ಎಷ್ಟಿದೆ, ಚೆನ್ನಾಗಿದೆ. ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ರಾಹು ಟು ಕೇತು ಎಲ್ಲ ಗ್ರಹಗಳಿದ್ದಾರೆ ನೋಡಿ, ಇಲ್ಲೇ ಗೊತ್ತಾಗುತ್ತೆ. Rahu to Ketu that is ಕಾಳಸರ್ಪ. ಯಾವಾಗ ಕಾಳಸರ್ಪ ಇರ್ತದೋ ಆವಾಗ you can mint a money, you can earn money ಮಾರ್ಕೆಟ್ನಲ್ಲಿ. ಓಕೆ, ಸೊ ಅದೇ ರೀತಿ ಶುಕ್ರ ಒಳ್ಳೇದಿರೋದ್ರಿಂದ ನಿಮ್ಗೆ ಏನಾಗ್ತದೆ, market is good tomorrow also you can book the profit. Ravi Ravi ಹೊರಗಡೆ, ರವಿ ಮತ್ತೆ ರಾಹು ಹೊರಗಡೆಯಲ್ಲಿದ್ದಾರೆ. ಅವರು ಆಕ್ಚುಲಿ ಇನ್ನೂ ಹೊರಗಡೆ ಹೋಗ್ಬೇಕಿತ್ತು, ಆಯ್ತಾ? ದುರ್ಗಾಂತರದಲ್ಲಿದ್ದಾರೆ ಅವರು. ದುರ್ಗಾಂತರದಲ್ಲಿ ಇರೋದ್ರಿಂದ ಅವರು, ಯಾಕಂದ್ರೆ ಶನಿ ಶನಿ ಕೇತು ನೋಡಿ ಕರೆಕ್ಟ್ ಹೊರಗಡೆ ಇದ್ದಾರೆ, ಶನಿ ಕೇತು ಕುಜ ಹೊರಗಡೆ ಇದ್ದಾರೆ. ಅಂದ್ರೆ ರವಿ ರಾಹು ಒಳಗಡೆ ಸುತ್ತಿಗೆ ಬಂದಿದ್ರಿಂದ, ದುರ್ಗಾಂತರಕ್ಕೆ ಬಂದಿದ್ರಿಂದ there may be up and down. So first starting ಅಲ್ಲಿ ಡೌನ್ ಇರುತ್ತೆ, ಆಮೇಲೆ ಅಪ್ ಹೋಗುತ್ತೆ, ಆಮೇಲೆ ಮತ್ತೆ ಡೌನ್ ಆಗ್ಬೋದು, ಆಮೇಲೆ ಒಟ್ಟಾರೆ ಮೇಲೆ it is buyers. So ಇವತ್ತು thirty two thousand five hundred nineteen point seven five ಇದೆ ನೋಡಿ, ಸ್ವಲ್ಪ fifty four ninety point ninety down point seventeen percent. Okay, so ನಾಳೆ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು, ಹಾಕಿದ ಹಣಕ್ಕೆ ಸ್ವಲ್ಪ ಪ್ರಾಫಿಟ್ ಅನ್ನು ಮಾಡಬಹುದು. ಆದ್ರೆ ಡಿಸ್ಕ್ಲೈಮರ್ ಏನ್ ಹೇಳುತ್ತೆ, ನಾವೇನು ದೊಡ್ಡ ಸಂಗತಿ ಅಲ್ಲ, ನಾವೇನು ಭಗವಂತ ಅಲ್ಲ, ನಾನೇ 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 ಅಂತ ಹೇಳುವಂತ ಒಂದು ಮನುಷ್ಯ ಅಲ್ಲ. ನಮ್ಮ ಒಂದು ಯಾವುದು ಸೈಂಟಿಫಿಕ್ ಅನಾಲಿಸಿಸ್ ಅನ್ನು ಕೊಟ್ಟಿದ್ದೇನೆ, ಯಾವ ರೀತಿ ಆಗ್ತದೆ ಅಂತ ಇದು. ಸೊ ಯಾವಾಗ ಕೋಟಾ ಚಕ್ರದಿಂದ ನಮಗೆ ಗೊತ್ತಾಗ್ತದೆ, ಹಾ ಇದು ಒಳ್ಳೇದುಂಟು. ಈಗ ನಿಮಗೂ ಕೂಡ ಗೊತ್ತಾಗಿದೆ. ಈಗ ಸಿ ನಾನು ಹೇಳ್ತಾ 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 ನಿಮಗೂ ಕೂಡ ಗೊತ್ತಾಗಿದೆ. ಸೊ ಇದೀಗ ಹದ ಇದು ನಾನು ಇಲ್ಲಿ ಹದಿನಾಲ್ಕು ಅಂತ ಹಾಕಿದ್ದೇನೆ, ಅದು ಹದಿನಾಲ್ಕು ಒಂದು ಅಲ್ಲ, ಅದು actually this is fifteen. Okay, ಇಲ್ಲಿ ಫಿಫ್ಟೀನ್ ಅಂತ ಹಾಕ್ಬೇಕು, ಬರಿಬೇಕಾಗುತ್ತೆ. Fifteen fifteen zero one two thousand twenty one. Okay, ಅರ್ಥ ಆಯ್ತಾ ನಿಮಗೆ? ಬಹಳ ಸಿಂಪಲ್. ಅದಕ್ಕೆ ನೀವು ಪ್ಲಾನೆಟರಿ ಪೊಸಿಷನ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಇಲ್ಲಿ ನೋಡಿ ಬುಧ ಗುರು ಹೊರಗಡೆ ಸುತ್ತಿನಲ್ಲಿದ್ದಾರೆ, ಔಟ್ ಎಕ್ಸ್ಟೀರಿಯರ್ ಇದರಲ್ಲಿ ಬುಧ ಗುರು ಚಂದ್ರ ಎಲ್ಲ ಶುಭ ಪ್ಲಾನೆಟ್ಸ್ ಇಲ್ಲಿ ಕೂತಿದ್ದಾರೆ. Okay, so you cannot expect ನಾಳೆ, you cannot expect oh I will make one lakh rupees, no, ಹಾಗಲ್ಲ. ಸ್ವಲ್ಪ ಮಟ್ಟಿಗೆ you can book the profit ಅಂತ ಹೇಳಿ. ಓಕೆ, ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಿಮಗೆ ಶುಭವಾಗಲಿ ಎಲ್ಲರಿಗೂ. Nine four eight one one five six five four zero is my mobile number. Thank you very much.